ನಾವು ಹತ್ತು ಜನ ಪ್ಲಸ್ ನಂದೊಂದು ಓಟ್ ಹನ್ನೊಂದು ಜನ ಇದ್ದೀವಿ. ನಮ್ಮ ಜೊತೆ ಇಬ್ಬರು ಪಕ್ಷೇತರರು ಗುರುತಿಸ್ಕೊಂಡಿದ್ದಾರೆ, ಹದಿಮೂರು. ನಮಗೆ ಅಧಿಕಾರ ಹಿಡಿಯೋಕ್ಕೆ ಚಾನ್ಸಸ್ ಕಡಿಮೆ. ಅದರಿಂದ ನಾವೇನು ಟ್ರೈ ಮಾಡ್ತಾಯಿಲ್ಲ. ತಟಸ್ಥ ನಿಲುವು. ಜನತಾದಳದಲ್ಲಿ ಏನಾಗುತ್ತೆ ಅಂತ ನೋಡ್ತೀವಿ ನಾವು. ಈಗ ಅವರಿಬ್ಬರು ಒಂದಾಗಿ ಇಪ್ಪತ್ತು ಜನ ಇದ್ದಾರೆ. ಅವ್ರ ಎಂ ಪಿದೊಂದು ಇಪ್ಪತ್ತೊಂದಿದೆ, ನಮ್ದು ಹದಿಮೂರೇ ಇರೋದು. ಅದರಿಂದ ನಾವು ತಟಸ್ಥ ನಿಲುವು. ನಾವು ಯಾವುದೇ ಅಧಿಕಾರ ಹಿಡಿಯೋಕ್ಕೋಸ್ಕರ ಏನು ಪ್ರಯತ್ನ ಪಡ್ತಾ ಇಲ್ಲ. ಏನಾಗುತ್ತೆ ಅಂತ ಕಾದು ನೋಡ್ತೀವಿ. ಇಲ್ಲ, ಆ ಥರದ್ದು ಏನು ಯಾರು ನಮ್ಮ ಹತ್ರ ಮಾತಾಡಿಲ್ಲ. ನಾವು ಅಧಿಕಾರಕ್ಕೆ ನಮ್ಮ ಹತ್ರ ನಂಬರ್ ಗೇಮ್ ಇಲ್ಲದೇ ಇರುವಾಗ ನಾವು ಸುಮ್ಮನೆ ಮಾಡೋದು ಸರಿಯಲ್ಲ. ಅಲ್ಲಿ ಜನತಾದಳದಿಂದ ಏನಾಗುತ್ತೆ ಅಂತ ನೋಡ್ತಾ ಇದ್ದೀವಿ. ಅಲ್ಲ, ಸ್ಪರ್ಧೆ ಆಕಾಂಕ್ಷಿಗಳಿದ್ದಾರೆ, ಬಟ್ ನಂಬರ್ ಬೇಕಲ್ಲ ನಮಗೆ. ನಮ್ಮ ರಾಮಲಿಂಗಣ್ಣ ಕೇಳ್ತಾ ಇದ್ದಾರೆ, ಶಿವಪ್ರಕಾಶ್ ಅವ್ರು ಕೇಳ್ತಾರೆ, ರವಿ ಅಣ್ಣ ಕೇಳ್ತಾ ಇದ್ದಾರೆ, ಶ್ರೀಧರ್ ಅವರು ನನ್ನನ್ನು ಮಾಡಿ ಅಂತ ಇದ್ದಾರೆ. ಅದರಲ್ಲೇನು ಇದಿಲ್ಲ, but number game is important. ಅದರಿಂದ ನಾವು ತಟಸ್ಥವಾಗಿದ್ದೀವಿ. ಆ ವಿರೋಧ ಪಕ್ಷದಲ್ಲಿ ಏನು ಬೆಳವಣಿಗೆ ಆಗುತ್ತೆ ಅನ್ನೋ ಕಾದು ನೋಡ್ತೀವಿ.